ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೊನ್ನೆ ಆಗಸ್ಟ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರು ದಿವಸಗಳು ರಾಯರ ಆರಾಧನೆ ನಡೀತು. ಅದು ನಡೆದು ಕೇವಲ ನಾಲ್ಕೈದು ದಿವಸಗಳಲ್ಲಿ ಒಂದು ವಿಚಿತ್ರವಾದ ಮಹಿಮೆ ನಡೆದಿದೆ. ಶಿಕಾರಿಪುರ ಗ್ರಾಮದಲ್ಲಿ ಎಂ ಶೋಭಾ ಎಂಬ ಅವರ ಮನೆಯಲ್ಲಿ ರಾಯರ ನಾಮಲೇಖನ ಮಹಿಮೆ ಏನು ಎಂಬುದನ್ನು ಗುರುರಾಯರೇ ಎಲ್ಲ ಭಕ್ತರನ್ನು ಉದ್ದೇಶಿಸಿ ತಮ್ಮ ವಿಚಿತ್ರವಾದ ಒಂದು ಪವಾಡವನ್ನು ಅವರು ತೋರಿಸಿದ್ದಾರೆ. ಎಂ ಶೋಭಾ ಅನ್ನೋವರು ಇದನ್ನು ನಮ್ಮ ಮುಂದೆ ಸಾಕ್ಷಾತ್ತಾಗಿಯೂ ಕೂಡ ಅವರು ಹಂಚಿಕೊಂಡಿದ್ದಾರೆ. ರಾಯರ ನಾಮಲೇಖನ ಇವರಿಗೆ ಆರಾಧನೆ ಸಂದರ್ಭದಲ್ಲಿ ಬಂತು. ಬಂದು ನಾಲ್ಕು ದಿವಸಗಳಲ್ಲಿ ಇವರು ಹಗಲು ರಾತ್ರಿ ರಾಯರ ನಾಮಲೇಖನದಲ್ಲೇ ಮುಳುಗಿದ್ದಾರೆ. ಯಾವಾಗಲೂ ಕೂಡ ಶ್ರೀರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎಂಬ ನಾಮ ಸ್ಮರಣೆಯಲ್ಲಿಯೇ ತಮ್ಮನ್ನು ತಾವು ತೊಡಗಿಸಿಕೊಂಡು ಗುರುರಾಯರ ಪಾದಗಳಲ್ಲಿ ಆತ್ಮಾರ್ಪಣೆಯನ್ನು ಮಾಡಿಕೊಂಡಿದ್ದಾರೆ ಎಂ ಶೋಭಾ ಅನ್ನೋರು. ಅವ್ರಿಗೆ ಯಾವಾಗಲೂ ಕೂಡ ಅದೇ ಮೂಡು, ಶ್ರೀರಾಘವೇಂದ್ರ ಶ್ರೀ ರಾಘವೇಂದ್ರ, ನನ್ನ ಎಷ್ಟು ದುರಿತಗಳಿವೆ, ಅದೆಷ್ಟು ನನಗೆ ಕಷ್ಟಗಳು ಬಂದಿವೆ, ಈ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಮಾಡಲಿಕ್ಕೋಸ್ಕರ ತಾವು ನಾಮಲೇಖನದ ಮೂಲಕ ನಮ್ಮ ಮನೆಗೆ ಆಗಮಿಸಿದರೆಂಬ ಭಕ್ತಿ ಭಾವುಕತನದಲ್ಲಿ ಇದ್ದ ಎಂ ಶೋಭಾ ಅವರಿಗೆ ಗುರುರಾಯರು ಕೇವಲ ನಾಲ್ಕೇ ದಿವಸಗಳಲ್ಲಿ ತಮ್ಮ ವಿಚಿತ್ರವಾದ ಒಂದು ಮಂತ್ರ ಶಕ್ತಿಯನ್ನು ಅವರು ತೋರಿಸಿದ್ದಾರೆ. ಏನಾಯಿತು, ಅದೇನು ಘಟನೆ ಆಯಿತು ಅಂತಂದರೆ, ಅವರು ಬೇರೆ ಯಾವುದೋ ಕಾರಣಕ್ಕೋಸ್ಕರ ಅವರು ಇನ್ನೊಂದು ಮನೆಗೆ ಹೋಗಿದ್ದರು, ತಮ್ಮ ಮನೆಯನ್ನು ಬಿಟ್ಟಿದ್ದರು. ಮನೆಯಲ್ಲಿ ಯಾರೂ ಇಲ್ಲ. ಆಗ ಕಳ್ಳಕಾಕರು ಬಂದಿದ್ದಾರೆ. ಇವರಿಗೆ ಯಾವಾಗಲೂ ಮನೆಯಲ್ಲಿ ಶ್ರೀರಾಘವೇಂದ್ರ ಅಂತ ಬರೆದು ಮನೆಯಲ್ಲಿ ರಾಘವೇಂದ್ರರ ಸನ್ನಿಧಾನವನ್ನು ಇವರು ಇಟ್ಟಿದ್ದಾರೆ ಎಂ ಶೋಭಾ ಅವರು. ಆದರೆ ಇವರಿಗೇ ಗೊತ್ತಿಲ್ಲ ಆ ನಾಮ ಮಹಿಮೆ ಎಷ್ಟು ಅಂತ. ಕಳ್ಳಕಾಕರು ಬಂದು ಬೀಗ ಒಡೆದು ಮನೆಯ ಒಳಗಡೆ ಪ್ರವೇಶ ಮಾಡಬೇಕು ಅಂತ ಬಲವಾದ ಇಚ್ಛೆಯಿಂದ ಬಂದಿದ್ದಾರೆ. ಆದರೆ ಸಾಧ್ಯವಾಗಿಲ್ಲ. ಕಳ್ಳಕಾಕರಿಗೆ ಕನ್ನ ಹೊಡೆಯೋಕ್ಕೆ, ಕಳ್ಳತನ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಲೇ ಇಲ್ಲ. ನಾವು ರಾಯರ ಚರಿತ್ರೆಯಲ್ಲಿ ನಾವು ಕೇಳ್ತೀವಿ, ಯಾರೋ ಒಬ್ಬ ಅಭ್ಯಾಗತ ಅತಿಥಿ ಮಂತ್ರಾಲಯದಿಂದ ಯಾವುದೋ ಊರಿಗೆ ಹೋಗಬೇಕಾದ್ರೆ ಯಾರ್ದೋ ಮನೆ ಜಗಲಿ ಮೇಲೆ ಮಲಗಿದ್ದಂತೆ. ಆದರೆ ಅವನ ಒಂದು ಚೀಲದಲ್ಲಿ ಒಂದು ಮೃತ್ತಿಕೆ ಇತ್ತು. ಕಳ್ಳಕಾಕರು ಬಂದರು, ಆ ಮನೆಯ ಯಜಮಾನನ ತಲೆ ಒಡೆದು ಅಪಹಾರ ಮಾಡಲಿಕ್ಕೋಸ್ಕರ ನಡುರಾತ್ರಿ ಬಂದಿದ್ದಾರೆ. ಆದರೆ ಅವರಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಅಂತಂದರೆ ಬೆಂಕಿಯಂತೆ ಕಂಡಿದೆ ಆ ಮೃತ್ತಿಕೆ. ಮನೆಯ ಸುತ್ತ ಎಲ್ಲಿಯೂ ಕೂಡ ಅವರಿಗೆ ಪ್ರವೇಶ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಬೆಂಕಿ ಬೆಂಕಿ ಅಂತ ಅವರು ಅಲ್ಲಿಂದ ದೌಡಾಯಿಸಿದ್ದಾರೆ ಕಳ್ಳರು. ಈ ಚರಿತ್ರೆಯನ್ನು, ಈ ಕಥೆಯನ್ನು ನಾವು ರಾಯರ ಚರಿತ್ರೆಯಲ್ಲಿ ನಾವು ಕೇಳ್ತೀವಿ ತಾನೇ. ಹಾಗೆ ನಡೆದಿದೆ ನಾಮಲೇಖನದ ಈ ಶಕ್ತಿ. ಎಂ ಶೋಭಾ ಅನ್ನೋವರ ಮನೆಯಲ್ಲಿ ಕಳ್ಳಕಾಕರಿಗೆ ಅದು ಯಾವ ರೀತಿ ಭಯ ಹುಟ್ಟಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಅಂತೂ ಅವರು ಭಯಪಟ್ಟು ಮನೆ ಬೀಗ ಒಡೆದು ಮನೆ ಒಳಗಡೆ ಹೋಗ್ಲಿಕ್ಕಾಗದೆ ವಾಪಸ್ಸು ದೌಡಾಯಿಸಿದ್ದಾರೆ ಎಲ್ಲ ಕಳ್ಳರು ಕೂಡ. ಇದನ್ನು ಸ್ವತಃ ಶೋಭಾ ಅನ್ನೋರೇ ಅದನ್ನು ನಮ್ಮ ಮುಂದೆ ಅತ್ಯಂತ ಭಾವುಕತನದಲ್ಲಿ ನಮ್ಮ ಮುಂದೆ ಆ ವಿಷಯವನ್ನು ಹೇಳ್ತಾರೆ. ರಾಯರ ನಾಮ ಮಹಿಮೆ ಇಷ್ಟೊಂದು ಅಂತ ನನಗೂ ಕೂಡ ಅರ್ಥ ಆಗಿಲ್ಲ, ಅರ್ಥ ಆಗಿರಲಿಲ್ಲ, ಆದರೆ ಈಗ ಅರ್ಥ ಆಗ್ತಾ ಇದೆ. ಹೌದು, ರಾಯರ ನಾಮ ಅಂತಂದರೆ ಅದು ದುಷ್ಟರ ಪಾಲಿಗೆ, ಕಳ್ಳರ, ದರೋಡೆಗಾರರ ಪಾಲಿಗೆ ಅದೊಂದು ಬೆಂಕಿ, ಅದೊಂದು ಮಹಾಶತ್ರು ವಿಮ ಶತ್ರು ಮರ್ದಕವಾದ ಒಂದು ಶಕ್ತಿ ಹಾಗೂ ಸಜ್ಜನರಿಗೆ ಪರಿಪಾಲಕ ಶಕ್ತಿ, ಸಂತೃಪ್ತಿದಾಯಕವಾದ ಪರಮ ಪವಿತ್ರವಾದ ಶ್ರೀ ರಾಘವೇಂದ್ರ ಎಂಬ ನಾಮದ ಮಹಿಮೆ ಅದು ಹೇಳಿ ಮುಗಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಜೀವನವನ್ನು ಬೆಳಗಿಸುವ ಏಕೈಕ ಜ್ಯೋತಿ ಅದು ಶ್ರೀ ರಾಘವೇಂದ್ರ. ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಎಂಬ ನಾಮದಲ್ಲಿ ಸೀತೆಯ ಜೊತೆಯಲ್ಲಿ ರಾಮದೇವರು ಪೂರ್ಣವಾಗಿ ಸನ್ನಿಹಿತರಾಗಿದ್ದಾರೆ. ಅದರಂತೆ ವಾಯುದೇವರು ಪೂರ್ಣವಾಗಿ ಸನ್ನಿಹಿತರಾಗಿದ್ದಾರೆ. ಮಂತ್ರಾಲಯ ಪ್ರಭುಗಳ ದಿವ್ಯ ಸಾನ್ನಿಧ್ಯ ಹೊಂದಿರುವ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ನಮ್ಮ ಮನೆ ಮನೆಗಳಲ್ಲಿ ಬೆಳಗಿದಾಗ ಇಂಥೆಲ್ಲ ದುಷ್ಟವಾದ ಶಕ್ತಿಗಳು ದೂರ ಓಡಿ ಹೋಗುತ್ತವೆ. ಇದು ಕೇವಲ ಒಬ್ಬರ ಮನೆಯಲ್ಲಿ ಒಬ್ಬರ ಅನುಗ್ರಹಕ್ಕೋಸ್ಕರ ರಾಯರು ತೋರಿಸಿದ್ದಲ್ಲ. ಇದೇ ಉದಾಹರಣೆಯನ್ನು ಇಟ್ಟುಕೊಂಡು ಎಲ್ಲ ಜಗತ್ತಿಗೆ ಗುರುರಾಯರು ಇದನ್ನು ತೋರಿಸಿದ್ದಾರೆ. ಬನ್ನಿ, ಶಿಕಾರಿಪುರದಲ್ಲಿ ವಾಸ ಮಾಡ್ತಾ ಇರುವಂತಹ ಎಂ ಶೋಭಾ ಅವರು ತಮ್ಮ ಅನುಭವವನ್ನು ಏನು ಹೇಳ್ತಾರೆ ಅನ್ನೋದನ್ನು ಈಗ ಕೇಳೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ತೆ ಗುರುಗಳೇ, ನನ್ನ ಹೆಸರು ಶೋಭಾ ಎಂ. ಗುರುಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರವಾಗುತ್ತಿದ್ದ ರಾಯರ ಪವಾಡಗಳನ್ನು ನೋಡಿ ನನ್ನ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳಲು ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞವನ್ನು ಮಾಡಲು ಸಂಕಲ್ಪ ಮಾಡಿದ್ದೆನು. ಆದ್ದರಿಂದ ನಾನು ನಿಮ್ಮಿಂದ ನಾಮಲೇಖನ ಪುಸ್ತಕಗಳನ್ನು ತರಿಸಿಕೊಂಡೆ. ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಗುರುರಾಯರ ಆರಾಧನಾ ದಿವಸ ಅಂದರೆ ಗುರುಗಳ ಮಧ್ಯಾರಾಧನೆ ದಿವಸ ಪ್ರಾರಂಭ ಮಾಡಿದೆನು. ನಾನು ನನ್ನ ತಾಯಿಯ ತವರು ಮನೆ ಪೂಜೆ ಇದೆ ಅಂತ ಊರಿಗೆ ಹೋದೆವು. ಆಗ ನಮ್ಮ ಮನೆಯ ಬೀಗವನ್ನು ಒಡೆದು ಕಳ್ಳರು ಬಂದು ಹೋಗಿದ್ದರು. ಪವಾಡ ಏನೆಂದರೆ ಕಳ್ಳರು ಮನೆಯೊಳಗೆ ಪ್ರವೇಶ ಮಾಡಿಯೇ ಇಲ್ಲ, ಬೀಗವನ್ನು ಮಾತ್ರ ಒಡೆದಿದ್ದಾರೆ. ಇದು ರಾಘವೇಂದ್ರ ಅವರ ಪವಾಡವೇ ಆಗಿದೆ. ನಮ್ಮ ಮನೆಯಲ್ಲಿ ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕಗಳು ಇರೋದ್ರಿಂದ ಕಳ್ಳರು ನಮ್ಮ ಮನೆ ಒಳಗೆ ಪ್ರವೇಶ ಮಾಡಿಯೇ ಇಲ್ಲ ಗುರುಗಳೇ. ಇದು ರಾಯರ ಪವಾಡವೇ ಆಗಿದೆ.
ಗುರುಗಳೇ, ನಮ್ಮ ಮನೆಯ ಶ್ರೀ ರಾಘವೇಂದ್ರ ನಾಮಲೇಖನ ಪುಸ್ತಕಗಳು ಬಂದು ಕೇವಲ ನಾಲ್ಕು ದಿನಗಳು ಮಾತ್ರವಾಗಿದ್ದವು. ರಾಯರು ನಮ್ಮ ಮನೆಯಲ್ಲಿ ಪವಾಡವನ್ನೇ ಮಾಡಿದ್ದಾರೆ. ಕಳ್ಳರು ಕೇವಲ ನಮ್ಮ ಮನೆಯ ಬೀಗವನ್ನು ಮಾತ್ರ ಒಡೆದಿದ್ದಾರೆ, ಮನೆಯ ಒಳಗೆ ಪ್ರವೇಶ ಮಾಡಿಯೇ ಇಲ್ಲ. ಇದು ರಾಯರ ಪವಾಡವೇ ಆಗಿದೆ. ಶ್ರೀ ರಾಘವೇಂದ್ರ ರಾಯರು ನನ್ನ ತಂದೆ ತಾಯಿ ಹಾಗೂ ನನ್ನ ತಂಗಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ನನ್ನ ತಾಯಿಯ ಅಣ್ಣನವರು ಆದ ಅಣ್ಣನವರಿಗೆ ಅಣ್ಣನವರು ನಮ್ಮ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗಿದ್ದಾರೆ. ರಾಯರು ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನನ್ನ ಅಣ್ಣಂದಿರಿಗೆ ರಾಯರು ಆರೋಗ್ಯ ಆಯಸ್ಸನ್ನು ಕೊಟ್ಟು ಅವರ ಮುಂದಿನ ಜೀವನ ಬೆಳಕಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.
ಇಲ್ಲಿಯ ತನಕ ನೀವು ಕೇಳಿದಂತೆ ಎಂ ಶೋಭಾ ಅನ್ನುವರ ಒಂದು ಈ ಅನುಭವವೇ ರೋಮಾಂಚನಕಾರಿ, ಅತ್ಯಂತ ಸಂತಸದಾಯಕ. ಹೀಗೆ ಇವರೊಬ್ಬರೇ ಮನೆಯಲ್ಲಿ ನಡೀತಾ ಇರುವಂತಹ ಪವಾಡ ಅಲ್ಲ, ಅನೇಕರ ಭಕ್ತರಿಗೆ ರ ಗುರುರಾಯರು ಹೃದಯದ ತನಕ ಆಗಮಿಸಿ ಇದೇ ರೀತಿಯಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಶ್ರೀರಾಘವೇಂದ್ರ ಅಂತ ಒಂದು ಲಕ್ಷ ಬಾರಿ ಯಾರ್ಯಾರು ಬರೆದಿದ್ದಾರೋ ಅವರು ಎಲ್ಲರಿಗೂ ಕೂಡ ಗುರುರಾಯರು ಒಂದಲ್ಲ ಒಂದು ರೀತಿಯಲ್ಲಿ ಅವರು ಅನುಗ್ರಹವನ್ನು ಮಾಡಿಯೇ ಇದ್ದಾರೆ. ಆದ್ದರಿಂದ ಶ್ರೀರಾಘವೇಂದ್ರ ಎಂಬ ನಾಮದ ಮಹಿಮೆಯನ್ನು ಅರಿತು ಅದು ಭಗವಂತನ ವಿಶೇಷ ಗುಣ ಪ್ರತಿಪಾದಕವಾದ ಒಂದು ಶಬ್ದ ಎಂದು ತಿಳಿದು ನಿತ್ಯವೂ ಶ್ರೀರಾಘವೇಂದ್ರ ಎಂಬ ಜಪದ ಜೊತೆಯಲ್ಲಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಿ ಧನ್ಯರಾಗೋಣ. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.